ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪ್ರಧಾನಿ ಮೋದಿ ಪುಟಿನ್ ಮಧ್ಯೆ ಹೊಸ ಜಲಮಾರ್ಗ ಒಪ್ಪಂದ, 24 ದಿನಕ್ಕೆ ರಷ್ಯಾ ತಲುಪುವ ಭಾರತದ ಸರಕು. ಭಾರತದಲ್ಲಿ ಮೈಕ್ರೋಸಾಫ್ಟ್ ಭಾರಿ ಹೂಡಿಕೆ, ಎಐ ವಿಸ್ತರಣೆ ಒತ್ತು, 1.58 ಲಕ್ಷ ಕೋಟಿ ರೂಪಾಯಿ ಬಂಡವಾಳ. ತೊಗರಿ ಬೆಳೆಗಾರರ ನೆರವಿಗೆ ಧಾವಿಸಿ ಪ್ರಧಾನಿಗೆ ಸಿಎಂ ಪತ್ರ, MSP ಅಡಿ ಖರೀದಿ ತಕ್ಷಣವೇ ಅನುಮೋದಿಸಲು ಒತ್ತಾಯ, ನಾಫೆಡ್, ಎನ್ಸಿಸಿಎಫ್ ಅಡಿ ಖರೀದಿಗೆ ಮನವಿ. ವಂದೇ ಭಾರತ್ ರೈಲು ನಿರ್ವಹಣೆಗೆ ಡಿಪೋ, ಹುಬ್ಬಳ್ಳಿ, ಬೆಂಗಳೂರಿನಲ್ಲಿ ಶೀಘ್ರದಲ್ಲಿ ನಿರ್ಮಾಣ, 715.88 ಕೋಟಿ ರೂಪಾಯಿ ವೆಚ್ಚ. ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತ ಜಯಭೇರಿ, ಹಾರ್ದಿಕ್ ಅರ್ಧ ಶತಕ, ಭಾರತಕ್ಕೆ 101 ರನ್ ಜಯ, ಸರಣಿಯಲ್ಲಿ ಸೂರ್ಯ ಪಡೆಗೆ 1-0 ಮುನ್ನಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹೊಸ ಮೆಟ್ರೋ ಮಾರ್ಗಕ್ಕೆ ಚಾಲಕರಹಿತ ರೈಲು, ಈಗಿನ ನೇರಳೆ ಹಸಿರು ಮಾರ್ಗ ಬಿಟ್ಟು ಉಳಿದೆಲ್ಲ ಮಾರ್ಗಗಳಿಗೆ ಚಾಲಕರಹಿತ ರೈಲು ಲಭ್ಯ. ಸ್ನಾತಕೋತ್ತರ ವೈದ್ಯಕೀಯ ಪ್ರವೇಶ 19ರವರೆಗೂ ಗಡುವು, ಮೂಲ ದಾಖಲೆ ಸಲ್ಲಿಕೆಗೆ ಇಂದಿನಿಂದ ಅವಕಾಶ. 5,474 ಕೋಟಿ ರೂಪಾಯಿ ಸೈಬರ್ ದೋಖಾ, 4 ವರ್ಷದಲ್ಲಿ ವಂಚನೆ ಪ್ರಮಾಣ ಅಗಾಧ ಹೆಚ್ಚಳ, ಕೇವಲ 627 ಕೋಟಿ ರೂಪಾಯಿ ವಸೂಲಿ. ಶಾಲಾ ಮಕ್ಕಳಿಗೆ ಆಧಾರ್ ನವೀಕರಣ, ಶಾಲೆಗಳಲ್ಲಿಯೇ ವಿಶೇಷ ಕ್ಯಾಂಪ್, ಮಾರ್ಚ್ 1ರೊಳಗೆ ನವೀಕರಣ. ಜೂನಿಯರ್ ಪುರುಷರ ಹಾಕಿ ವಿಶ್ವಕಪ್, ಅರ್ಜೆಂಟೀನಾ ಎದುರಾಳಿ, ಕಂಚಿನ ಪದಕಕ್ಕೆ ಇಂದು ಭಾರತ ಹೋರಾಟ.